ಸರ್ ನಮಸ್ತೆ, ಹೇಗಿದ್ರಿ ಸರ್?
ನಮಸ್ತೆ, ಆರಾಮಿದ್ದೇನೆ.
ನಾವು ನೋಡಿದ BC Ramesh ಅವರು ಈ ಸೌಮ್ಯ ಸ್ವಭಾವ, ಗ್ರೌಂಡಲ್ಲಿ ಅಗ್ರೆಸಿವ್ನೆಸ್ಸು, ಬಿಸಿ ರಮೇಶ್ ಆಗ್ತಿರಲ್ಲ ಹೇಗೆ ಸರ್? BC Ramesh ಬಿಸಿ ರಮೇಶ್ ಆಗ್ತೀರಿ.
ಇಲ್ಲ, ಗ್ರೌಂಡ್ನಲ್ಲಿ ಕೆಲವೊಂದು ಟೈಮ್ ಸ್ವಲ್ಪ ಕೋಪ ಮಾಡ್ಕೊಳ್ತೀವಿ. ಇರೋದ್ರಲ್ಲಿ ನಾನೇ ಸ್ವಲ್ಪ ಶಾಂತಿ ಅನ್ಸುತ್ತಲ್ಲಿ. ಬಾಕಿ ಎಲ್ಲ ನೋಡಿದ್ರೆ ಅವ್ರ ಹಾರಾಟ ಚೀರಾಟ ಅದರಲ್ಲೆಲ್ಲ ನೋಡಿದ್ರೆ ನಾನು ಸ್ವಲ್ಪ ಕಮ್ಮಿನೇ. ನಾನು ಹೊರಗಡೆ ನಾನು ತುಂಬಾ ಇದು ನಾನು ಸಾಧು ಥರನೇ, ಅಂದರೆ ಮಾತು ಕಮ್ಮಿ, ಏನೇ ಇದ್ದರು ನನ್ನ ಫೋಕಸ್ ಏನಿದ್ರು ಆಟದ ಬಗ್ಗೆ, ಆಟ ಮತ್ತು ಹುಡುಗರಿಗೆ ಹೇಳ್ಕೊಡೋದು, ನನ್ನ ಟೀಮ್ ಕಟ್ಟೋದು, ಕಬಡ್ಡಿ ಬಗ್ಗೆ. ಒಟ್ಟಾರೆ ನಾನು ಕಬಡ್ಡಿ ಬಗ್ಗೆ ತುಂಬಾ ಆಸಕ್ತಿ ಇರ್ತೀನಿ, ಇನ್ವಾಲ್ವ್ಮೆಂಟ್ ಇರ್ತೀನಿ. ಏನಾದರೂ ಕಬಡ್ಡಿಯಲ್ಲಿ ಇರಬೇಕು, ಕಬಡ್ಡಿಯಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು, ಕಬಡ್ಡಿನ ಮುಂದೆ ತಗೊಂಡೋಗ್ಬೇಕು ಅನ್ನೋಂಥದ್ದು ಯೋಚನೆ ಇರುತ್ತೆ. ಅದರೊಳಗಡೆ ಈ ಒಂದು ಪ್ರೋ ಕಬಡ್ಡಿ, ಇದರಲ್ಲಿ ಎಷ್ಟು ಶಾಂತಿಯಾಗಿರ್ತೀವಿ ನಾವು ಅಷ್ಟು ಒಳ್ಳೆಯದು.
ಬಟ್ ಬೆಂಗಳೂರು ಬುಲ್ಸಿಗೆ ನೀವು ಬಂದಾದ ಮೇಲೆ, ಯಾಕಂದರೆ 6ನೇ ಆವೃತ್ತಿ ನೀವು ಬಂದಾಗ ಸಹಾಯಕ ಕೋಚ್ ಆಗಿದ್ದಾಗ ಗೆಲುವು ಕಾಣುತ್ತೆ ಬೆಂಗಳೂರು. ಸೊ ಈ ಬಾರಿ ಮುಖ್ಯ ಕೋಚಾಗಿ ಬಂದಾಗ ತಮ್ಮ ಮೇಲೆ ಭಾಳ ನಿರೀಕ್ಷೆ ಇತ್ತು. ಎಲ್ಲಿ ಸರ್ ಆಯ್ಕೆಯಲ್ಲಿ ಎಡುವುದ್ರ ಅಂತ?
ನೋಡಿ, ನನಗೆ ಈ ಬಾರಿ ಹಿಂದೆ ಇದ್ದಂಥ ಕೋಚು ನನಗೇನು ಕೊಟ್ಟಿದ್ದರು, 12ನೇ ಪೊಸಿಷನಲ್ಲಿ ನನಗೆ ಟೀಮ್ ಕೊಟ್ಟಿದ್ದರು. ಇದನ್ನು ಈ 12ನೇ ಪೊಸಿಷನಲ್ಲಿ ಇಂದ ಟೀಮ್ನ ಟಾಪ್ ಲೆವೆಲ್ ತೊಗೊಂಡು ಬರಲಿಕ್ಕೆ ತುಂಬಾ ಕಷ್ಟ. ಯಾಕಂದರೆ ಹಿಂದೆ ಯಾರಾದರೂ ಒಳ್ಳೆ ಪ್ಲೇಯರ್ಗಳು, ಎಕ್ಸಾಂಪಲ್ ಬೇರೆ ಬೇರೆ ಟೀಮ್ಗಳಲ್ಲಿ, ಪೂನಾ ಟೀಮ್ನಲ್ಲಿ ರೀಟೈನ್ ಪ್ಲೇಯರ್ಸ್ಗಳು ಜಾಸ್ತಿ ಪೂನಾ ಟೀಮ್ನಲ್ಲಿ. ಆ ಥರ ಬೇರೆ ಬೇರೆ ಕೆಲವೊಂದು ಟೀಮ್ಗಳಲ್ಲಿ ರಿಟೈನ್ ಪ್ಲೇಯರ್ ಮಾಡಿಕೊಂಡ್ರು, FBM ಹಾಕ್ಕೊಂಡ್ರು. ಅಶು ಮಲ್ಲಿಕ್ಗೆಲ್ಲ ದಬಾಂಗ್ ದಿಲ್ಲಿಲೆಲ್ಲ FBM ಹಾಕ್ಕೊಂಡ್ರು. ಅವ್ರ ಪ್ಲೇಯರ್ಗಳು ಯಾರು ಎಲ್ಲರನ್ನೂ ಕೆಲವ್ರನ್ನ FBM ಹಾಕಿ ಇಟ್ಕೊಂಡ್ರು. ಆ ಥರ ನಮ್ಮ ಟೀಮ್ನಲ್ಲಿ FBM ಹಾಕ್ಕೊಳ್ಳೋಂಥ ಪ್ಲೇಯರ್ ಆಗಲಿ, ಇಲ್ಲ ರಿಟೈನ್ ಮಾಡ್ಕೊಳ್ಳೋಂಥ ಪ್ಲೇಯರ್ ಇಲ್ಲದೇ ಇರೋದ್ರಿಂದ ನಾನು 12ನೇ ನಂಬರಿಂದ ನಾನು 3ನೇ ನಂಬರ್ಗೆ ತೊಗೊಂಡು ಬಂದಿದ್ದೀನಿ ಒಂದೇ ಸೀಸನಲ್ಲಿ. ಬಟ್ ಅದು ತುಂಬ ಟಫು. ಎಲ್ಲೋ ಒಂದು ಸಲ ಎಲ್ಲೋ ಲಕ್ಕಲ್ಲಿ ಹಂಗೆ ಬಂದ್ಬಿಡ್ಬೋದು ಫೈನಲ್ಲು. ಎಲ್ಲ ಟೈಮು ಹಂಗೆ ಬರಲಿಕ್ಕೆ ಕಷ್ಟನೇ. ಬಟ್ ಆಕ್ಷನ್ನಲ್ಲಿ ನಾವು ಏನು ಯೋಚನೆ ಮಾಡಿದ್ವಿ, ಯಾರ್ಯಾರು ಹುಡುಗರನ್ನ ಮಾಡಿದ್ವಿ, ಹಳಬ್ರನ್ನೆಲ್ಲ ಬಿಟ್ಟು ಹೊಸಬ್ರನ್ನ ನಾನು ಒಳ್ಳೊಳ್ಳೆ ಆಟಗಾರನ್ನ ತಂದು ಕೊಟ್ಟಿದ್ರು, ತೊಗೊಂಬಂದಿದ್ರು ಕೂಡ ಏನು ಟೀಮ್ ಮಾಡಿಬಿಟ್ಟಿದ್ದಾರೆ ಇವರು, ಅಯ್ಯೋ ಯಾರೂ ಇಲ್ವಲ್ಲ ಪ್ಲೇಯರ್ಗಳು, ಎಂತೆಂಥ ಪ್ಲೇಯರ್ ಇದ್ದವ್ರನ್ನೆಲ್ಲ ಬಿಟ್ಟು ಇವ್ರನ್ನ ಯಾರ್ಯಾರನ್ನೋ ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅಂದ್ಕೊಂಡಿದ್ರು. ಆದರೆ ನನಗನ್ಸಿತ್ತು, ನಾನು ಮಾಡಿರೋ ತಂಡ ಯುವಕರ ತಂಡ ಇದು, ಏನಾದರೂ ಈ ಹುಡುಗರು ಸಾಧನೆ ಮಾಡ್ತಾರೆ, ಎಲ್ಲೋ ಒಂದು ಕಡೆ ಸಾಧಿಸಿ ತೋರಿಸ್ತಾರೆ ಅನ್ನೋವಂಥದ್ದು ನನಗೆ ವಿಶ್ವಾಸ ಇತ್ತು ಅವ್ರಿಗೆ.
ಬಟ್ ದೊಡ್ಡ ದೊಡ್ಡ ಸೇರಾವತ್ತು, ನರ್ವಾಲು, ಅಡಿಕೆ ಇಂಥವ್ರು ದಿಗ್ಗಜರು ಹೋದ ಮೇಲೆ ಸೊರಗಿರೋ ತಂಡ ಸಿಗ್ತಾ ನಿಮಗೆ ಅಂತ ಬೆಂಗಳೂರು?
ಹೌದು, ನಾನು ಬಂದಾಗ 12 ಇತ್ತು. ಆಗ ಸೀಸನ್ 6ಅಲ್ಲಿ ಬಂದಾಗ 12 ಇರಲಿಲ್ಲ, ಕ್ವಾಲಿಫೈಡ್ ಆಗಿರಲಿಲ್ಲ ಅನ್ಸುತ್ತೆ ಆ ಸೀಸನಲ್ಲಿ.
ಆವಾಗ ನಾನು ಬಂದಿದ್ದು. ನನ್ನ ಲಕ್ಕಿಗೆ ಪವನ್ ಸಿಕ್ಕಿದ್ರು. ಪವನ್ ಆ ಲೆವೆಲ್ಗೆ ನೇಮ್ ಇರಲಿಲ್ಲ. ಅವ್ರು ಪವನ್ ಬೆಂಗಳೂರಿನಲ್ಲೇ ಇದ್ದು ಬಿಟ್ಟು ಹೋಗಿದ್ರು ಅವರು. ಅವ್ರು ಬೆಂಗಳೂರಲ್ಲಿ ಪವನ್ ಒಳ್ಳೆ ಪ್ಲೇಯರ್ ಅಂದಿರಿ ಏನಕ್ಕೆ ಬಿಟ್ಟಿರ್ತಾಯಿದ್ರು ಹಿಂದೆ ಇದ್ದಂಥ ಕೋಚು? ಆವಾಗ ಅವ್ರು ಬಿಟ್ಬಿಟ್ಟಿದ್ರು, ಅವ್ರನ್ನ ಇಟ್ಕೊಂಡಿರಲಿಲ್ಲ. ಪ್ರದೀಪ್ ನರ್ವಾಲು ಬೆಂಗಳೂರಲ್ಲೇ ಇದ್ದವರು, ಏನಕ್ಕೆ ಬಿಟ್ಕೊಟ್ರು? ಬಿಡಬಾರ್ದಿತ್ತಲ್ಲ, ಇಟ್ಕೋಬೋದಿತ್ತಲ್ಲ, ಅವ್ರು ಬಿಟ್ಟಿದ್ರು.
ಎಲ್ಲೋ ಒಂದು ಕಡೆ ಇದ್ದಕ್ಕಿದ್ದಂಗೆ ಕಬಡ್ಡಿ ಒಳಗಡೆ ರಾಜಕೀಯ ಪ್ರವೇಶ ಆಯ್ತಾ ಅಂತ?
ಇಲ್ಲ ಸರ್, ಆ ಥರ ರಾಜಕೀಯ
ಯಾಕಂದರೆ ಒಳ್ಳೊಳ್ಳೆ ಆಟಗಾರರನ್ನ ಬಿಡ್ತಾ ಹೋಗುವಂಥದ್ದು ಅಂದರೆ ಏನು, ಅವರು ಆಟದಲ್ಲಿ ಹೆಚ್ಚು ಕಮ್ಮಿ ಆಗಿನ ಅಥವಾ ರಾಜಕೀಯ ಒಳಗಡೆ ಬರುತ್ತಾ? ಆಯ್ಕೆಯಲ್ಲೇ ಗೊಂದಲಗಳು ಇರ್ತಾವಲ್ಲ, ಯಾಕೆ ಅಂತ?
ಇಲ್ಲ, ನಾವು ಆ ಟೀಮ್ನಲ್ಲಿ ಇರಲಿಲ್ವಲ್ಲ. ಅದಾದ ನಂತರ ಸೀಸನ್ 6 ಆದ ನಂತರ ನಾನು ಇರಲೇ ಇರಲಿಲ್ಲ. ಸೀಸನ್ 7 ನಾನು ಬೆಂಗಾಲಲ್ಲಿ ಹೋದೆ, ಆ ಟೀಮ್ ಚಾಂಪಿಯನ್ ಮಾಡಿದೆ 7ನಲ್ಲಿ. ನಾನು ಆ ಟೀಮ್ ಬಿಟ್ಟು ಹೋದ ನಂತರ ಈ ಎಲ್ಲೋ ಹುಡುಗರೇ ಎಲ್ಲೋ ಒಂದು ಕಡೆ ಡಾಮಿನೇಟ್ ಆಗ್ತಾರೆ ಅಂದಾಗ ಕೆಲವ್ರಿಗೆ ಭಯ ಆಗಿರ್ಬೋದು, ಅದರಿಂದ ಆ ಹುಡುಗರನ್ನ ಬಿಟ್ಟಿರ್ಬೋದು. ಬಟ್ ಪವನ್ನ ಬಿಡಬಾರ್ದಿತ್ತು. ಯಾಕಂದರೆ ಪವನ್ ನಾವು ಕರ್ಕೊಂಡು ಬಂದಮೇಲೆ ಪವನ್ನ ಕಾಶಿಲಿಂಗು ಕರ್ಕೊಂಡು ಬಂದ್ವಿ. ಕಾಶಿಲಿಂಗು ರೋಹಿತ್ ಇದ್ದರು, ಪವನ್ನು ಕಾಶಿಲಿಂಗ್ ಇಬ್ಬರು ಬಂದಮೇಲೆ ಟೀಮ್ ಬ್ಯಾಲೆನ್ಸಿಂಗ್ ಟೀಮ್ ಆಯ್ತಲ್ಲ, ಟೀಮ್ ಚಾಂಪಿಯನ್ ಆಯ್ತಲ್ಲ. ಆ ಚಾಂಪಿಯನ್ ನೆಕ್ಸ್ಟ್ ಇಯರ್ ಯಾಕೆ ಚಾಂಪಿಯನ್ ಆಗಿಲ್ಲ? ನೆಕ್ಸ್ಟ್ ಇಯರು ಕಾಶಿಲಿಂಗ್ನ ಉಳಿಸ್ಕೊಬೋದಾಗಿತ್ತು.
ಯಾಕೆ ಏನಾಗುತ್ತೆ ಅಲ್ಲಿ ಆ ಆಯ್ಕೆಯ ಮಟ್ಟದಲ್ಲಿ ಏನಾಗುತ್ತೆ ಅಂತ?
ಇಲ್ಲ, ಅವ್ರವ್ರ ಇಚ್ಛೆ. ಈಗ ನನಗೆ ನಾನು ಇಡೀ ದೇಶ ನೋಡಿರೋನು, ನಾನು ಸೌತ್ ಇಂಡಿಯನ್ ಪ್ಲೇಯರ್ ಆಗಿದ್ದರು, ನಾನೆಲ್ಲ ಥರದ ಜನಗಳನ್ನೂ ಕೂಡ ಮಿಕ್ಸಿಂಗ್ ಮಾಡಿ ನೋಡ್ತೀನಿ. ಕೆಲವರು ಅವ್ರದ್ದೇ ಹುಡುಗರನ್ನ ನೋಡಬೇಕು ಅಂದ್ಕೊಂಡಿರ್ತಾರೆ, ಕೆಲವರು ಡಾಮಿನೇಟ್ ಮಾಡ್ತಿದ್ದಂಗೆ ಅವ್ರನ್ನ ಬಿಟ್ಟೇ ಬಿಟ್ಟರು. ಅವ್ರ ನೇಮು ಫೇಮು ಇದ್ದು ಅವರು ಎಲ್ಲ ಅವ್ರ ಬಗ್ಗೆನೇ ಜಾಸ್ತಿ ನೇಮ್ ಆಯಿತು ಬೆಂಗಳೂರು ಬುಲ್ಸ್ನಲ್ಲಿ, ಪವನ್ ಪವನ್ ಅಂತ, ಬೇರೆ ಇನ್ಯಾರೂ ಕಾಣಿಸ್ತಾ ಇರಲಿಲ್ಲ ಆವಾಗ.
ಅಲ್ಲ, ಕೆಲವು ಆಟಗಾರರು ಕಡೆಗಣನೆ ಆಗೋದಕ್ಕೆ ಅವ್ರ ವರ್ತನೆಗಳು ಕಾರಣ ಇರ್ಬೋದಾ ಅಂತ?
ಅದು ಆ ಒಳಗಡೆ ಗೊತ್ತಿರುತ್ತೆ, ಅದು ನಮಗೆ ಗೊತ್ತಿರೋದಿಲ್ಲ ಏನೇನಾಗಿರುತ್ತೆ ಏನು ಅಂತ. ಬಟ್ ಪವನನ್ನು ಯಾವಾಗ ಕಳ್ಕೊಂಡ್ವಿ ನೋಡಿ, ಅದು ಬೆಂಗಳೂರು ಬುಲ್ಲು ಏಕ್ದಮ್ ಪವನ್ ಸೀಸನ್ 6 ಬಂದಮೇಲೆ ಸೀಸನ್ 6, 7, 8 ಟೀಮ್ನ ಸೆಮಿಫೈನಲ್ವರೆಗೂ ತೊಗೊಂಡು ಬರ್ತಾಯಿದ್ದ ಪವನ್ ಒಬ್ಬನೇ. ಆ ಪವನ್ ಜೊತೆಯಲ್ಲಿ ಬ್ಯಾಲೆನ್ಸಿಂಗ್ ಮಾಡಬೇಕಲ್ವಾ, ಈಗ ಒಂದೇ ಪರ್ಫಾರ್ಮೆನ್ಸ್ ಇರಲ್ಲ. ಪವನ್ದು ಸೀಸನ್ 6ಅಲ್ಲಿ ಏನು ಪರ್ಫಾರ್ಮೆನ್ಸ್ ಇತ್ತು, 7 ಇನ್ನೂ ಔಟ್ಸ್ಟ್ಯಾಂಡಿಂಗ್ ಇತ್ತು ಪರ್ಫಾರ್ಮೆನ್ಸು. ಆಗ ಎಲ್ಲೋ ಒಂದು ಕಡೆ ಕಾಶಿಲಿಂಗ್ ಬಿಟ್ಬಿಟ್ರಿ, ರೋಹಿತ್ನ ಇಟ್ಕೊಂಡ್ರಿ, ರೋಹಿತ್ನ ಸೀಸನ್ 9 ಬಿಟ್ಬಿಟ್ರಿ. ಹಿಂಗೆ ಬಿಡೋದ್ರ ಬದಲು ಇನ್ನೂ ಯಂಗ್ಸ್ಟರ್ ಹುಡುಗರ್ಗೆ ಪವನ್ ಜೊತೆಗೆ ಇಬ್ಬರನ್ನ ತಂದ್ಬಿಟ್ಟಿದ್ದಿದ್ರೆ ಇನ್ನೂ ಚಾಂಪಿಯನೇ ಆಗೋಬೋದಿತ್ತಲ್ಲ. ಯಾಕೆ ಆವಾಗ ರೋಹಿತನ್ನ ಇಟ್ಕೊಂಡ್ರಿ, ನೆಕ್ಸ್ಟ್ ರೋಹಿತನ್ ಬಿಟ್ರಿ, ಆ ಸೀಸನ್ 7ಅಲ್ಲಿ ಕಾಶಿಲಿಂಗ್ ಆಡ್ಕೆನ ಬಿಟ್ಟರು. ಈ ಥರ ಕೆಲವೊಬ್ಬರು ಮಾಡಿದ್ರಷ್ಟೇ.
ಇಂಥ ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿ ಕಾಡಿದಾಗ ನೀವು ಮೇಲ್ಮಟ್ಟಕ್ಕೆ ಅದನ್ನು ಪ್ರಶ್ನೆ ಮಾಡೋ ಒಂದು ಲೆಕ್ಕಾಚಾರಕ್ಕೆ ಹೋಗೋದೇ ಇಲ್ವಾ ಅಂತ?
ಇಲ್ಲ, ನಾವು ಏನಂದರೆ ನಾನು ತರಬೇತಿದಾರ ಅಂದರೆ ಪರ್ಮನೆಂಟ್ ನಾವೆಲ್ಲೂ ತರಬೇತಿ ಅಂತ ಆಗಿರೋದಿಲ್ಲ. ನಮಗೆ ಆದಂಥ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ಫ್ರ್ಯಾಂಚೈಸಿಗಳು ಯಾವ ತಂಡಕ್ಕೆ ಅಂತ. ಈಗ ನಾನು ಇಲ್ಲಿ ಬಿಟ್ಟು ಹೋದ್ಮೇಲೆ 2 ವರ್ಷ ನಾನು ಬೆಂಗಾಲ್ಗಾದೆ. ಬೆಂಗಾಲಿಂದ ಬಿಟ್ಟೋದ್ಮೇಲೆ ನಾನು 3 ವರ್ಷ ನಾನು ಪೂನಾದಲ್ಲಿದ್ದೆ. ಈಗ ನಾವು ಅಲ್ಲಿಗೆ ಮಾಡಬೇಕು ಹೊರತು ನಾವು ಇಲ್ಲಿದ್ದು ಇನ್ವಾಲ್ವ್ಮೆಂಟ್ ಆಗೋಕ್ಕೆ ಆಗಲ್ಲ. ಈಗ ಫ್ರಾಂಚೈಸಿಗೆ ಸಂಬಂಧಪಟ್ಟಿರೋದು ಅದು, ಯಾವುದು ಯಾರನ್ನ ಇಡಬೇಕು, ಇಡಬಾರ್ದು, ಯಾರು ತಗೋಬೇಕು, ಅದೆಲ್ಲ. ಒಟ್ಟಾರೆ ನಾವು ನಮ್ಮ ಟೀಮು, ಇದು ನನ್ನ ಟೀಮು Bengaluru Bulls, ನಾನು ಇದನ್ನು ಬಲಿಷ್ಠ ಮಾಡಬೇಕು, ಇದು ನನ್ನವರೇ ನೋಡಬೇಕು ಅಂತ. ಈಗ ನಾನು ಬೆಂಗಳೂರು, ನಾನು ಕರ್ನಾಟಕದವನು, ನಾನು ಬರೀ ನಾನು ಕನ್ನಡದವ್ರನ್ನೇ ತೊಗೊಂಡ್ಬಿಡ್ತೀನಿ ಎಲ್ಲ ಅಂತ ಹೇಳಿದ್ರೆ ಅದು ಕರ್ನಾಟಕ ಸ್ಟೇಟ್ ಟೀಮ್ ಆಗುತ್ತೆ ವಿನಃ ಅದು IPL Pro Kabaddi team ಆಗೋದಿಲ್ಲ. ಅದು ಎಲ್ಲ ದೇಶ ಇರೋರೆಲ್ಲ ನಮ್ಮವರೆಲ್ಲ, ಇಡೀ ದೇಶದಲ್ಲಿರೋರ್ನೆಲ್ಲನೂ ಸೇರಿಸಿ ಒಂದು ಒಳ್ಳೆ ತಂಡ ಕಟ್ಬೋದಲ್ಲ.
ಇದೆ. ಬಟ್ ಬೆಂಗಳೂರು ಬುಲ್ಸ್ಗೆ ಒಬ್ಬ ಕನ್ನಡಿಗ ಮುಖ್ಯ ಕೋಚಾಗಿ ಬಂದಿದ್ದು ಅಂದರೆ ಅದ್ರ ಮೇಲ್ಗಡೆ ಸ್ವಲ್ಪ ನಮಗೊಂಚೂರು ಬಲ ಬಂದಂಗೆ ಆಯ್ತೇನೋ ಅನ್ನೋ ಥರ. ನೀವು ಕನ್ನಡದ ಈ ಥರ ಇನ್ನೇ ಬೇರೆ ಯಾರನ್ನೂರು ತೊಗೊಂಡ್ರೂ ಕೂಡ ಕನ್ನಡದ ಮುಖ್ಯ ಕೋಚ್ ಬಂದಾಗ ನಮ್ಗೆ ಸ್ವಲ್ಪ ನಿರೀಕ್ಷೆ ಇತ್ತು, ಎಲ್ಲ ಎಡವಿದ್ರು, ಏನು ಆಯ್ಕೆಯಲ್ಲಿ ಇದಾಯ್ತಾ, ಫ್ರಾಂಚೈಸಿ ಮಟ್ಟದಲ್ಲೇ ಆಯ್ಕೆಗಳು ನಡೆಯುತ್ತಾ ಅಥವಾ ನಿಮ್ಮ ಲೆಕ್ಕಾಚಾರದಲ್ಲೂ ಇರುತ್ತಾ ಆಯ್ಕೆಗಳು?
ಇಲ್ಲ, ನಮ್ಮಲ್ಲೇ ಈ ಮೇಡಮ್ ಇದ್ದಾರಲ್ಲ, CEO madam, ನಮಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ, ಕೀರ್ತಿ ಮೇಡಮ್ ಅವರು. ಈಗ ನೋಡಿ, ಹಿಂದೆ ಕನ್ನಡದವ್ರು ಒಬ್ಬರೂ ಇಲ್ಲ, ಇಟ್ಟರೂ ಕೂಡ ಒಳಗಡೆ ಆಡೋಕ್ಕೆ ಅವಕಾಶ ಸಿಗ್ತಿರ್ಲಿಲ್ಲ ಸೆವೆನಲ್ಲಿ. ಈ ಸಲ ಸತ್ಯಪ್ಪ ಮೇಟಿ ಅವ್ರನ್ನ ಹಾಕೊಂಡ್ವಿ, ಗಣೇಶ್ ಹನುಮಂತಪ್ಪ ಇಬ್ಬರನ್ನ ನಾನು ಸೆವೆನಲ್ಲಿ ಆಡಿಸಿದ್ದೀನಿ ಭಾಳಷ್ಟು ಮ್ಯಾಚಸ್ನ. ಮತ್ತು ಈ ದೀಪಕ್ ಶಂಕರು, ಈ ತಮಿಳಿಯನ್ ಹುಡುಗ ಅವನು, ತಮಿಳ್ನಾಡವನು, ಅವನ್ನ ಯಾರು ಕನ್ಸಿಡರೇ ಮಾಡಲ್ಲ, ತೊಗೊಂಡು ಬಂದಿದ್ದೀವಿ, ಅವ್ರನ್ನ ಮಾಡಿಸಿದ್ದೀವಿ. ಯೋಗೇಶ್ ಹತ್ರ ಕೆಲಸ ತೊಗೊಂಡಿದ್ದೀನಿ, ಮಹಾರಾಷ್ಟ್ರ ಆಕಾಶ್ ಶಿಂದೆ ಹತ್ರ ತೊಗೊಂಡಿದ್ದೀವಿ, ಆಶೀಶ್ ಮಲ್ಲಿಕ್ ಹತ್ರ ಕೆಲಸ ತೊಗೊಂಡಿದ್ದೀವಿ. ಅವ್ರ ಕೈಲಿ ಏನು ಲೆವೆಲ್ ಆಗುತ್ತೆ ಅವ್ರು ಪ್ರಯತ್ನ ಮಾಡಿದ್ದಾರೆ. ಈಗ ನೋಡಿ, ಯಾರು ಈಗ ಆನ್ ಪೇಪರು ದಬಾಂಗ್ದಲ್ಲಿ ಚಾಂಪಿಯನ್ ಅಂತ ಯಾರೂ ಹೇಳಲಿಲ್ಲ, ದಬಾಂಗ್ದಿಂದ ಕನ್ಸಿಡರೇ ಮಾಡಿರಲಿಲ್ಲ, ದಬಾಂಗ್ದಲ್ಲಿ ಚಾಂಪಿಯನ್ ಆಗ್ಬಿಡ್ತಲ್ಲ.
ಸೊ ಹಂಗಾದ್ರೆ ಈಗ ಆಯ್ಕೆಗಳು ನಡೆದಿರೋ ಲೆಕ್ಕಾಚಾರ ನೋಡಿದ್ರೆ ಮುಂದಿನ ಸರಿ ನಾವು ನಿರೀಕ್ಷೆ ಮಾಡ್ಬೋದಾ?
ಇಲ್ಲ ನೋಡಿ, ಈ ಸಲನೇ ತುಂಬ ಅದ್ಭುತ ತಂಡ. ನೋಡಿ, ನಾವು ಹಿಂದೆ 12ರಲ್ಲಿದ್ದವರು 3ನೇ ಸ್ಥಾನಕ್ಕೆ ಹೋಗಿದ್ದೀವಿ ಅಂದರೆ ಇದು ಈಸಿ ವರ್ಕ್ ಅಲ್ಲ ಇದು.